ಬಾಗಲಕೋಟೆ ಜಿಲ್ಲೆ ಜಿಲ್ಲಾ ಪಂಚಾಯತ, ತಾಲೂಕ ಪಂಚಾಯತ ಹುನಗುಂದ ಇಳಕಲ್ಲ ಹಾಗೂ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತರಾಜಿಲಾಖೆ ಹಾಗೂ ಶ್ರೀವರಮಹಾಲಕ್ಷ್ಮಿ ಮಹಿಳಾ ಸ್ವಸಹಾಯ ಸಂಘ ಚಿನ್ನಾಪುರ್ ಎಸ್ಕೆ ಮತ್ತು ಗ್ರಾಮ ಪಂಚಾಯತ ಒಕ್ಕೂಟ ಕರಡಿ ಇವರ ಸಹಯೋಗದಲ್ಲಿ ದೀನ್ದಯಾಳ ಅಂತ್ಯೋದಯ ಯೋಜನೆಯಡಿಯ ಸಂಜೀವಿನಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನದ ದೀಪ ಸಂಜೀವಿನಿ ಮಾರಾಟ ಮಳಿಗೆಯ ಉದ್ಘಾಟನಾ ಕಾರ್ಯಕ್ರಮವು ದಿನಾಂಕ ಅಕ್ಟೋಬರ್ 17, 2025ರಂದು ಮುಂಜಾನೆ 11 ಗಂಟೆಗೆ ತಾಲೂಕು ಪಂಚಾಯತ ಕಾರ್ಯನಿರ್ವಹಣಾಧಿಕಾರಿಗಳಾದ ಮುರಳೀಧರ ದೇಶಪಾಂಡೆರ ನೇತೃತ್ವದಲ್ಲಿ ಹುನಗುಂದ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ತಾಲೂಕ ಪಂಚಾಯತ ಸಹಾಯಕಾಧಿಕಾರಿಗಳಾದ ಕೃಷ್ಣಾಜಿ ಪವಾರರು ಪ್ರಾಸ್ತಾವಿಕ ಪರ ಹಾಗೂ ಶ್ರೀನಿಧಿ ಸಂಜೀವಿನಿ ಒಕ್ಕೂಟ ನಂದವಾಡಗಿಯ ಅಧ್ಯಕ್ಷರಾದ ಶ್ರೀಮತಿ ಸರಸ್ವತಿ ಈಟಿರು ಉದ್ಘಾಟನಾ ಪರ ಮಾತುಗಳನ್ನಾಡಿ, ಪ್ರತಿವರ್ಷದಂತೆ ಈ ವರ್ಷವೂ ಸಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ರಾಜ್ಯ, ಜಿಲ್ಲೆ ಮತ್ತು ತಾಲೂಕ ಕೇಂದ್ರಗಳಲ್ಲಿ ಸ್ವಸಹಾಯ ಸಂಘಗಳ ಮಹಿಳೆಯರ ಸಬಲೀಕರಣಗೊಳಿಸಲು ಹಾಗೂ ಸ್ವಾವಲಂಬಿ ಬದುಕು ಕಟ್ಟಿಕೊಡುವ ಸದಾಶಯದೊಂದಿಗೆ ಈ ಕಾರ್ಯಕ್ರಮದ ಆಯೋಜನೆ ಮಾಡಲಾಗಿದೆ. ಹಾಗೂ ಮತ್ತೊಂದೆಡೆ ಈ ದೀಪದ ಹಬ್ಬಕ್ಕೆ ಬಡಜನತೆಗೆ ಕೈಗೆಟುಕುವ ಅಗ್ಗದ ದರದಲ್ಲಿ ಪರಿಸರ ಸ್ನೇಹಿ ಮತ್ತು ಮಣ್ಣಿನಿಂದ ತಯಾರಿಸಲ್ಪಟ್ಟ ಈ ದೀಪದ ಪಣತಿಗಳು ಸೇರಿ ಇತರೆ ಮಣ್ಣಿನ ಸಾಮಗ್ರಿಗಳು ಖರೀದಿಸಲೆಂದು ದಿನಾಂಕ ಅಕ್ಟೋಬರ್ 17, 2025ರಿಂದ ಅಕ್ಟೋಬರ್ 19, 2025ರವರೆಗಿನ 3 ದಿನಗಳ ಕಾಲ ಮಾರಾಟ ಮಾಡಲಾಗುತ್ತಿದೆ. ಹಾಗಾಗಿ ಸಾರ್ವಜನಿಕರು ಖರೀದಿಸಲು ಮುಂದಾಗಬೇಕೆಂದು ಕರೆ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಹುನಗುಂದ ಘಟಕದ ವ್ಯವಸ್ಥಾಪಕರಾದ ಅರವಿಂದ ಭಜಂತ್ರಿ, ಸಂಚಾರಿ ನಿರೀಕ್ಷಕರಾದ ಬಿಎಂ ಅಡಿಹಾಳ ಹಾಗೂ ವಲಯ ಮೇಲ್ವಿಚಾರಕರಾದ ಕಲ್ಲನಗೌಡ ನಾಡಗೌಡ್ರ, ಹುಲ್ಲಪ್ಪದುರಗದ ಹಾಗೂ ಬಿಆರ್ಪಿಗಳಾದ ಪ್ರಭುಲಿಂಗ ಆನೆಹೊಸೂರ ಹಾಗೂ ಸ್ವಸಹಾಯ ಸಂಘಗಳ ಒಕ್ಕೂಟದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ಮಹಿಳಾ ಸದಸ್ಯರು ಉಪಸ್ಥಿತರಿದ್ದರು. LOK NAYAKA (ಕನ್ನಡ ನ್ಯೂಸ್) ಬ್ಯೂರೋ ರಿಪೋರ್ಟ್, ಹುನಗುಂದ.
ಹಾಜರಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ. ಅವರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಹಿರಿಯರು, ಮಾರ್ಗದರ್ಶಕರು ಕೂಡ ಇಲ್ಲಿ ಬಂದಿದ್ದಾರೆ. ಸೊ ಅವ್ರಿಗೂ ಕೂಡ ನಾನು ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಒಟ್ಟಾರೆಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಒಕ್ಕೂಟದ ಅಧ್ಯಕ್ಷರು ಹಾಗೂ ತಾಲೂಕಾ ಮಟ್ಟದ ಸದಸ್ಯರಾಗಿರುವಂತಹ ಸರಸ್ವತಿ ಈಟಿ ಮೇಡಮ್ ಅವರು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಈ ದೀಪ ಸಂಜೀವಿನಿ ಕಾರ್ಯಕ್ರಮದ ಕುರಿತು ಒಂದು ಎರಡು ಮಾತುಗಳನ್ನು ಅವರು ಆಡಬೇಕು ಅಂತ ವಿನಂತಿ ಮಾಡ್ತಾರೆ.
ದಿವಸ ವಿಶೇಷವಾದಂತಹ ಕಾರ್ಯಕ್ರಮ ನಮ್ಮ NRLM ಸಂಸ್ಥೆ ವತಿಯಿಂದ ಏನು ನಮಗೆ ದೀಪ ಸಂಜೀವಿನಿ ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಈಗ ತಾನೇ ಉದ್ಘಾಟಿಸಿದಂತಹ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ.
ಇದು ನೋಡ್ರಿ, ಇಷ್ಟು ದಿವಸ ನಾವು ಸಂಘಗಳಿಂದ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರೆ, ಮುಂಚಿತವಾಗಿ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಈ ದೀಪಾವಳಿಯ ಪ್ರಯುಕ್ತ ನಮ್ಗೇನು ಇದು 3 ದಿನಗಳ ಕಾಲ ದೀಪ ಸಂಜೀವಿನಿ ಅನ್ನೋ ಒಂದು ಕಾರ್ಯಕ್ರಮವನ್ನ ಇವತ್ತು ನಮ್ಗೆ ವಿಶೇಷವಾಗಿ ಕೊಡುಗೆ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ, ಅನೇಕ ಏನು ಉದ್ಯೋಗಗಳನ್ನು, ಒಂದು ಹೆಣ್ಣು ಸ್ವಾವಲಂಬಿ ಜೀವನ ನಡೆಸಲಿ ಅನ್ನೋ ಒಂದು ಉದ್ದೇಶದಿಂದ ಅನೇಕ ಉದ್ಯೋಗಗಳನ್ನು ಸೃಷ್ಟಿ ಮಾಡಿ ಇವತ್ತು ಹೆಣ್ಮಕ್ಳಿಗೆ, ಮಹಿಳೆಯರಿಗೆ ಭರವಸೆಯನ್ನು ಮೂಡಿಸಿ, ಅದೇ ರೀತಿಯಾಗಿ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದಂತಹ ನಮ್ಮ ಏನು ಈ ಸಂಸ್ಥೆಗೆ ನಾನು ಚಿರಋಣಿಯಾಗಿರ್ತೇನೆ. ಅದೇ ರೀತಿಯಾಗಿ ಇವತ್ತೇನು ನಮಗೆ ದೀಪ ಸಂಜೀವಿನಿ ಅನ್ನೋ ಒಂದು ಕಾರ್ಯಕ್ರಮವನ್ನು ಕೊಟ್ಟು ಇವತ್ತು ನಮ್ಮ ಮಹಿಳೆಯರೇ, ಸಂಘದ ಮಹಿಳೆಯರೇ ನಾವು ಮಾಡಿದಂತಹ ಇವತ್ತು ದೀಪಗಳನ್ನ ನಾವು ಇಲ್ಲಿ ಮಾರಾಟಕ್ಕೆ ಇಟ್ಟಿರೋದು ಒಂದು ವಿಶೇಷವಾದ ಕೊಡುಗೆ ಇದು. ಅದೇ ರೀತಿಯಾಗಿ ಇವತ್ತೇನು ಇದು ನಮ್ಗೆಲ್ಲರಿಗೂ ಈಗೇನು ಇವತ್ತು ಮಾರಾಟಕ್ಕೆ ಇಟ್ಟಿದ್ದಾರೆ, ಇದನ್ನ ಇದೇ ರೀತಿಯಾಗಿ ನಮ್ಗೆ ಎಲ್ಲರೂ ತಗೊಂಡು ಅದರಿಂದ ನಮ್ಗೆ ಲಾಭದಾಯಕ ಆಗ್ಲಿ. ಈ ಇವತ್ತೇನ್ ಮಾಡ್ತಿರೋಂಥ ಒಂದು ಕಾರ್ಯಕ್ರಮ ಬೇರೆ ಮಹಿಳೆಯರಿಗೂ ಸಹ ಮಾರ್ಗದರ್ಶನ ಆಗ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು.
ಮಾತಾಡ್ರಿ. ವ್ಯವಸ್ಥೆಯನ್ನು ಮಾಡಿಕೊಂಡು ನಮ್ಗೆ ಅವಕಾಶವನ್ನು ಮಾಡಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿದ್ದಕ್ಕೆ ಅವರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಹಾಗೆಯೇ ಸಾರಿಗೆ ನಿಯಂತ್ರಕರು ಕೂಡ ಭಾಗವಹಿಸಿದ್ದಾರೆ, ಅವರಿಗೂ ಧನ್ಯವಾದ ಹೇಳ್ತಾ ಇದ್ದೇನೆ. ವಿಶೇಷವಾಗಿ ನಮ್ಮ ತಾಲೂಕಾ ಹೇಳಿ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ. ಎಸ್. ಆಮೇಲೆ ತಾಲೂಕು.